ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತ ನೇರ ಈ ಪತ್ರಿಕಾಗೋಷ್ಠಿಯ ವಿಷಯಕ್ಕೆ ನಾನು ಬರ್ತೇನೆ ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆಯುವುದು ಮೂ ಉದ್ದೇಶ ವಿಜಯಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳೂರ್ ಧರಂಕಡ್ಲಿ ನಿನ್ನೆ ಒಂದು ಸುದ್ದಿ ಮಾಧ್ಯಮದಲ್ಲಿ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಅದರಲ್ಲಿ ಅವರು ಹೇಳಿದ್ದಾರೆ ಏನಂತ ಹೇಳಿದ್ರಂದ್ರ ವಿಜಯಪುರ ಜಿಲ್ಲೆಯಲ್ಲಿ ಈ ಹೊಸ ಪರಂಪರೆ ನಾವು ಪ್ರಾರಂಭ ಮಾಡುವವರು ಇದ್ದೀವಿ ಮುಸ್ಲಿಂ ಯುವತಿಯರನ್ನು ಯಾರಾದರೂ ಹಿಂದೂ ಯುವಕರು ಮದುವೆ ಆದರೆ ಅವರಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ಕೊಡುವಂತ ಪ್ರವೃತ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳಿ ಹಾಗಾಗಿ ಇವತ್ತು ನಾನು ಮಾಧ್ಯಮದ ಮುಖಾಂತರ ಬಿಜಾಪುರ ಜಿಲ್ಲೆಯ ಜನತೆ ಹಾಗೂ ಕರ್ನಾಟಕ ರಾಜ್ಯದ ಜನತೆಗೆ ಮತ್ತು ಈ ದೇಶದ ನೂರ ನಲ್ವತ್ತು ಕೋಟಿ ಜನರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಈ ಸುದ್ದಿಯನ್ನು ಮುಟ್ಟಿಸ್ಬೇಕಂತ ಮನಸ್ ಮನದಾಳದಿಂದ ಮಾತನಾಡ್ತಾ ಇದ್ದೀನಿ ಇದರ ವಿರುದ್ಧ ನಮ್ದು ಸಮರ ಇಲ್ಲ ಅನ್ನುತ್ತ ನಾನು ಹೇಳುವುದೇನೆಂದ್ರೆ ಈ ಕೋರ್ ಬಸನಗೌಡ ಧರ್ಮ್ ಕಡ್ಲಿ ಇವನಿಗೆ ವ ನಾನು ನೇರ ಈ ಮಾಧ್ಯಮದ ಮುಖಾಂತರ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೀನಿ ಇವನು ನಿಜವಾದ ಹಿಂದೂ ಸನಾತನ ಹಿಂದೂ ಅಂದ್ರೆ ಇವನು ಇನ್ನೊಮ್ಮೆ ರಾಮಾಯಣ ಓದ್ಬೇಕಾಗಿದೆ ಇನ್ನೊಮ್ಮೆ ಮಹಾಭಾರತ ಓದ್ಬೇಕಾಗಿದೆ ಯಾಕಂದ್ರೆ ಮರ್ಯಾದ ಪುರುಷೋತ್ತಮ್ ರಾಮ್ ಶ್ರೀರಾಮಚಂದ್ರ ಯಾವಾಗ ವನವಾಸಕ ಮಾತಾ ಸೀತಾ ಅನ್ನು ಕರ್ಕೊಂಡು ಹೋಗಿದ್ರು ಅವಾಗ ಇತಿಹಾಸ ಸಾಕ್ಷಿ ಇದೆ ರಾಮಾಯಣ ಸಾಕ್ಷಿ ಇದೆ ಈ ಹುಸುಳಿ ಮಗನಿಗೆ ಓದ್ಲಿಕ್ಕೆ ಬರುವುದಿಲ್ಲ ಬರಿಲಿಕ್ಕೆ ಬರುವುದಿಲ್ಲ ತಿಳ್ಕೊಳ್ಲಿಕ್ಕೂ ಆಗುದಿಲ್ಲ ಮಾತಾ ಸೀತಾ ಅನ್ನು ಅಪಹರಿಸಿದ್ದ ಹರಾಮ್ ಖೋರ್ ರಾವಣ ಇದ್ದ ಹಾಗಾಗಿ ಈ ಯುಗದ ರಾವಣ ಹರಾಮ್ ಖೋರ್ ಮಗ ಅಂದ್ರೆ ಯತ್ನಾಳ್ ಬಸನಗೌಡ ಯಾಕಂತಂದ್ರೆ ಅವಾಗ ಮಾತಾ ಸೀತಾ ಅನ್ನು ಅಪರಿಸಿ ಶ್ರೀಲಂಕಾಗೆ ಒಯ್ದಿದ್ದು ರಾವಣ ಇವಾಗ ಮುಸ್ಲಿಂ ಯುವತಿಯರನ್ನು ಅಪರಿಸಿ ಮದ್ವೆ ಆಗ್ಲಿಕ್ಕೆ ಬಲವಂತವಾಗಿ ಮದುವೆ ಆಗಲಿಕ್ಕೆ ಪ್ರಚೋದನೆ ನೀಡ್ತಾ ಇರೋದು ರಾವಣ ಈ ಹರಾಮ್ಗೋರ್ ಸುಳಿಮಗ ಬಸವನಗೌಡ ಪಾಟ್ಲಿ ಯತ್ನಾಳ್ ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ ಯಾಕೆ ಅಂತಂದ್ರೆ ಭಾರತೀಯ ಸಂಸ್ಕೃತಿಯನ್ನು ಅರ್ಥಿಸ್ಕೊಳ್ಳದೆ ಭಾರತೀಯ ಸನಾತನ ಹಿಂದೂ ಧರ್ಮದ ಪುರಾಣಗಳನ್ನು ಓದದೆ ಈ ಮಗ ಕೇವಲ ರಾಜಕಾರಣಿಗೋಸ್ಕರ ಕೇವಲ ಪ್ರಚೋದನೆಗೋಸ್ಕರ ಇಂಥವೆಲ್ಲ ಅಪಶಬ್ದ ಮಾತಾಡ್ತಾ ಇರೋದು ಯಕ್ಷಮ್ಯ ಅಪರಾಧ ಮತ್ತು ನಾನು ಜೊತೆಗೇನೆ ಈ ಮಾಧ್ಯಮದ ಮಿತ್ರರಿಗೆ ತಮ್ಮೆಲ್ಲರಿಗೆ ನಾನು ದಯಮಾಡಿ ವಿನಂತಿ ಮಾಡಿಕೊಳ್ತೇನೆ ನನ್ನ ಗೋಷ್ಠಿ ಮುಗಿಯುವರಿಗೆ ಯಾರು ನನಗ ಇಂಟ್ರಪ್ಟ್ ಡಿಸ್ಟರ್ಬ್ ಮಾಡಬಾರ್ದು ನಂದ ವಿಷಯ ಕಂಪ್ಲೀಟ್ ಆದ ಬಳಗ ತಾವೆಲ್ಲ ಯಾವುದೇ ಪ್ರಶ್ನೆ ಕೇಳಿ ಅದಕ್ಕೆ ತಕ್ಕ ನಾನು ಉತ್ತರ ಕೊಡ್ಲಿಕ್ಕೆ ಸಿದ್ಧರಿದ್ದೀನಿ ನಾನು ಯಾವುದು ನಾ ದನಾಯನಂ ನಾ ದನಾಯನಂ ನಾ ಪಲಾಯನಂ ನಾನು ಓಡ್ ಅಲ್ಲ ಹಾಗಾಗಿ ನಾನು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಧರ್ಮಕಡ್ಲಿ ಲೋಪರ್ ಸುಳಿ ನನ್ನ ಮಗನಿಗೆ ಹೇಳುವುದೇನಿದೆ ಅಂದ್ರೆ ಮಹಾಭಾರತದಲ್ಲಿ ಯಾವಾಗ ಕೌರವಾಜ್ ಅಂಡ್ ಪಾಂಡವಾಜ್ ನಡುವೆ ದ್ರೌಪದಿ ಸಲುವಾಗಿ ವಿಷಯ ನಡೀತು ನಾನು ಅದರ ಹಿನ್ನೆಲೆ ಹೋಗುದಿಲ್ಲ ಯಾವಾಗ ದ್ರೌಪದಿಯ ಚೀಲ ಹರಣ ಮಾಡುವ ಪ್ರಯತ್ನ ನಡೆದಾಗ ಪಾಂಡವಸ್ ರಕ್ಷಣೆಗಾಗಿ ಯಾರು ಬಂದಿದ್ದು ಸುಳೆ ಮಗನೆ ಒಂದು ಹೆಣ್ಣಿನ ರಕ್ಷಣೆಗಾಗಿ ಯಾರು ಬಂದಿದ್ರು ಭಗವಾನ್ ಶ್ರೀಕೃಷ್ಣ ಶ್ರೀಕೃಷ್ಣನ ಹೆಸರು ಏನು ಮಳ್ ಸುಳೆ ಮಗನೆ ಶ್ರೀಕೃಷ್ಣನ ಹೆಸರು ರಾಧೆ ಮೋಹನ್ ರಾಧಾ ಯಾರು ಶ್ರೀಕೃಷ್ಣನಿಗೆ ರಾಧಾಗೆ ಏನ್ ಸಂಬಂಧ ನಿನ್ಗೆ ಏನಾದ್ರು ಗೊತ್ತಿದ್ಯಾ ದ್ರೌಪದಿಯ ಚೀಲ್ ಹರಣ್ ಮಾಡುವ ವೇಳೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಪ್ರಕಟ ಆಗಿ ರಕ್ಷಣೆಗೆ ನಿಂತಿದ್ರು ಈ ದೇಶದ ಸಂಸ್ಕೃತಿ ಈ ದೇಶದ ಸಭ್ಯತ ಈ ದೇಶದ ಇತಿಹಾಸ ಓದಿದ್ರೆ ಸುಳೆ ಮಗನೆ ನಿನಗ ಹೆಣ್ಣಿನ ಕುಲ್ಲ ಮಕ್ಕಳದ ಗೌರವ ಘನತೆ ಹೆಣ್ಮಕ್ಕಳದ ಮಾನ ಸಮ್ಮಾನ ನಿನಗ ಅರ್ಥ ಆಗ್ತಿತ್ತು ಅದು ಮುಸಲ್ಮಾನ್ ಹೆಣ್ಣು ಮಕ್ಕಳು ಬೇರೆ ಹಿಂದೂ ಮಕ್ಕಳು ಬೇರೆ ದಲಿತರ ಹೆಣ್ಮಕ್ಳು ಬೇರೆ ಕ್ರೈಸ್ತ ಹೆಣ್ಮಕ್ಳು ಬೇರೆ ಬೌದ್ಧ ಹೆಣ್ಮಕ್ಳು ಬೇರೆ ಸಿಖ್ ಹೆಣ್ಮಕ್ಳು ಬೇರೆ ಅಂತ ಏನಾದ್ರೂ ವ್ಯಾಖ್ಯಾನ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ದಿದ್ರ ಬರ್ದಿದ್ರೇನು ಹೊತ್ ಸುಳೆ ಮಗನೆ ಇವತ್ತೇನಾದ್ರೂ ನೀನು ಮಾತಾಡ್ಲಿಕ್ಕೆ ನಿನಗೆ ಅವಕಾಶ ಕೊಟ್ಟಿದ್ದು ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ರಚಿಸಿದ್ದ ಸಂವಿಧಾನದ ನಿಶ್ಚಯದ ಹತ್ತೊಂಬತ್ತರ ಅಡಿಯಲ್ಲಿ ನಿನಗೆ ಮಾತಾಡ್ಲಿಕ್ಕೆ ಬರ್ತದ ಮರು ಸುಳೆ ಮಗನೆ ನೀನು ಮುಸಲ್ಮಾನ ಯುವತಿಯನ್ನು ಐದು ಲಕ್ಷ ರೂಪಾಯಿ ಮದುವೆ ಆಗ್ಲಿಕ್ಕೆ ಹಿಂದೂ ಯುವಕರನ್ನು ಆಫರ್ ಕೊಟ್ಟಿದ್ದಕ್ಕೆ ನಾವು ಸ್ವಾಗತಿಸ್ತೀವಿ ಇವತ್ತು ನಾನು ಮಾಧ್ಯಮದ ಮುಖಾಂತರ ಬಹಿರಂಗವಾಗಿ ನೇರ ನಿನ್ಗ ಆಫರ್ ಕೊಡ್ತಾ ಇದ್ದೀನಿ ಯಾಕೆ ಅಂತಂದ್ರೆ ನಿನ್ ಪೌರಷತ್ವ ನಿನ್ ಗಂಡಸ್ತನ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ಕನ್ಫೈನ್ ಆಗಿ ಕೂತಿದೆ ಪ್ರಶ್ನಾತೀತ ಆಗಿದೆ ನೀನು ಅದಿಯೋ ಇಲ್ಲೋ ಅನ್ನೋದಕ್ಕೆ ಯಾಕೆ ಅಂತಂದ್ರೆ ನಿನ್ನ ನಿನ್ನಂತ ಮತ್ತು ನಿನ್ನಂತ ಇರುವ ದೇಶದಲ್ಲಿ ಗಾಂಡು ಸುಳಿ ಮಕ್ಕಳ ಸಲುವಾಗಿ ಡಿವೈ ಚಂದ್ರಚೂಡ್ರ ಚಂದ್ರಚೂಡ್ ಡಿ ಚಂದ್ರಚೂಡ್ ಅವರಾದ ಮಾನ್ಯ ಚೀಫ್ ಜಸ್ಟಿಸ್ ಸುಪ್ರೀಂ ಕೋರ್ಟ್ ನವರು ಸೆಕ್ಷನ್ ತ್ರೀ ಸೆವೆಂಟಿ ಸೆವೆನ್ ಐ ಪಿ ಸಿ ರಿಪೀಲ್ಡ್ ಮಾಡಿದ್ದಾರೆ ನಿಮ್ಮಂತ ಗಾಂಡು ಸುಳಿ ಮಕ್ಕಳು ಮುಕ್ಳಿ ಹರ್ಸ್ಕೊತು ತಿರ್ಗಾಡ್ಕೊತೀರಿಪ್ಪ ಅಂತ ಹೇಳಿ ಊರಾಗ ಯಾವುದೇ ಭಯವಿಲ್ಲದೆ ಆ ತ್ರೀ ಸೆವೆಂಟಿ ಸೆವೆನ್ ಐ ಪಿ ಸಿ ಸೆಕ್ಷನ್ ರಿಪೀಲ್ ಮಾಡಿದ್ದಾರೆ ನಿಮ್ಮಂತ ಗಾಂಡು ಸುಳಿ ಮಕ್ಕಳ ಸಲುವಾಗಿ ಈಗ ನೀ ಗಾಂಡು ಅನ್ನೋದು ಸಾಬೀತ್ ಆಗಿದೆ ಯಾಕೆ ಆಗಿದೆ ಅಂತಂದ್ರೆ ನೀನೆ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ನಲ್ಲೇ ದಾವೆ ಹೂಡಿದಿ ಸ್ಟೇ ತಂದಿದಿ ನನ್ನ ಆ ಪ್ರೈವೇಟ್ ವಿಡಿಯೋಸ್ ಗಳನ್ನು ಚಿತ್ರಗಳನ್ನು ಪ್ರಸಾರ ಅಂತ ಅಂತೇಳಿ ಅದರಂತೆ ಈಗ ನಾನು ಹೇಳಬಾರದು ಅತಿ ಕಳ ಅತಿ ಇನ್ನರ್ ಕನ್ಸೈನ್ಸ್ ನಿಂದ ಅತ್ತಿ ಕಳಕಳಿದಿಂದ ಅತಿ ನೋವಿನಿಂದ ನಾನು ಹೇಳ್ತಾ ಇದ್ದೀನಿ ಮಗನೇ ನೀನು ಗಾಂಡು ಇದ್ದಾಗ ಈಗ ನಿನ್ ಹೆಂಡತಿಗೆ ಸಂಸಾರಿಕ ಸುಖ ಬೇಕಾಗಿದೆ ನಿನ್ ಹೆಂಡತಿಗೆ ಸಂಸಾರಿಕ ಸುಖ ಅವಶ್ಯಕತೆ ಇದ್ದಾಗ ನಿನಗ ನೀರ್ ಆಫರ್ ಕೊಡ್ತೀನಿ ನಿನಗ ಸಾಯುವರಿಗೆ ನಾವು ಎಮ್ ಎಲ್ ಮಾಡಿ ಇಡ್ತೀವಿ ನೀನು ನಿನ್ ಹೆಂಡತಿಗೆ ಯಾವ್ದಾರೆ ಮುಸಲ್ಮಾನ್ ಜೊತೆಗೆ ತಾಳಿ ಕಟ್ಟಸ್ ತಳಿ ಕಟ್ಟಸ್ ನಾವು ನಿನಗ ಖಾಯಂ ಇಡೀ ಬಿಜಾಪುರ್ ಮುಸಲ್ಮಾನರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಇಡೀ ಬಿಜಾಪುರ್ ಮುಸಲ್ಮಾನರು ಎಂದೂ ನಿನ್ನ ವಿರುದ್ಧ ಇಲೆಕ್ಷನ್ ನಿಂದಿರುವುದಿಲ್ಲ ನೀನು ಸಾಯುವರಿಗೆ ನೀನು ರಾಜಕೀಯಗೋಸ್ಕರೇ ಹೆಣ್ಮಕ್ಳನ್ನು ಬೀದಿಗೆ ತಂದು ಮಾತಾಡ್ತಾ ಅವೆಲ್ಲನ ಕಾರ್ಯನಾಗಿ ಮಾತಾಡ್ತಾ ಇದೀವಿ ಹಾಗಾಗಿ ನಿನ್ನ ರಾಜಕೀಯ ಯಶಸ್ವಿಗೊಳಿಸ್ತೀವಿ ನೀನು ಸಾಯುವರಿಗೆ ನಿನಗ ಶಾಸಕದ ಸ್ಥಾನದಲ್ಲಿಂದ ಕಿತ್ತು ಹೋಗಿ ನಿನ್ನ ವಿರುದ್ಧ ಯಾವ ಮುಸಲ್ಮಾನು ಗೆ ನಿಂದ್ರೋದಿಲ್ಲ ನಿನ್ನ ಹೆಣ್ತಿದ್ ಮದ್ವೆ ಯಾವ್ದಾರ ಒಂದು ಮುಸಲ್ಮಾನ್ ಜೊತೆಗೆ ಮಾಡು ನೇರ ನಾವು ನೀನ್ ಏನ್ ಹೇಳ್ತೀವಿ ಅದನ್ನ ಕೇಳ ಕೊಡಾಕ ರೆಡಿ ಅದೀವಿ ಒಂದೇದು ಎರಡನೇದು ಹುಚ್ಚುಳೆ ಮಗನೇ ನಿನಗ ಎರಡು ಗಂಡು ಮಕ್ಕಳದಾರ ಅವರಿಗೆ ಇನ್ನ ಒಂದ್ ಮಗನಿಗೆ ಮೊನ್ನೆ ಒಂದ್ ಎಂಗೇಜ್ಮೆಂಟ್ ಮಾಡಿದ್ದೀನಿ ನಿನ್ ಸೊಸಿಗೆ ನಿನ್ ಸೊಸಿಗೆ ಯಾವ್ದ್ರೆ ಮುಸಲ್ಮಾನ ಜೊತೆಗೆ ಮದ್ವೆ ಮಾಡ್ಸಿ ನಿನ್ ಎರಡ್ ಮಕ್ಕಳಿಗೆ ಯಾವ್ದ್ರ ಒಂದು ದಲಿತ ಹೆಣ್ಮಕ್ಳಿಗೆ ಆಗ್ಲಿ ಮುಸಲ್ಮಾನ ಹೆಣ್ಮಕ್ಳಿಗಾಗಲಿ ಅತ್ತೆ ಇತರದೇ ಒಬಿ ಸಿ ಜಾತಿಯವ್ರ ಹೆಣ್ಮಕ್ಳಿಗೆ ಮದ್ವೆ ಮಾಡು ನೀ ಏನ್ ಡಿಮಾಂಡ್ ಮಾಡ್ತೀಯ ಅದನ್ನ ನಾವು ಫುಲ್ಫಿಲ್ ಮಾಡಕ್ ರೆಡಿದೀವಿ ಮಗನೇ ನಿನ್ನ ನೇರ್ ಹೇಳ್ಬೇಕಂತಂದ್ರ ಹೆಣ್ಮಕ್ಕಳದ ಗೌರವ ಘನತೆ ರಾಜಕೀಯ ತರುವುದು ಅವಶ್ಯಕತೆನೇ ಇಲ್ಲ ಯಾವಾಗ ಮಾತಾ ಸೀತಾನ್ನು ರಾಗ ರಾವಣ ಅಪರಿಸಿದ ಅವಾಗ ಪ್ರಶ್ನೆ ಏನಿತ್ತು ಸೀತಾ ಮಾತಾದ ಪವಿತ್ರತೆ ಬಗ್ಗೆ ಪ್ರಶ್ನೆ ಆಯ್ತೋ ಇಲ್ಲೋ ಅವಾಗ ಅಗ್ನಿ ಪರೀಕ್ಷೆ ಕೊಡ್ಬೇಕಾಯ್ತು ಮಾತಾ ಸೀತಾಗೆ ನಿನ್ಗೇನಾದ್ರೂ ಇದೆಯಾ ಅದ್ ಯಾವ್ದಾರ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿಕ್ಕೆ ನಿನ್ಗಂತರೂ ಹೆಣ್ಮಕ್ಳೇ ಹುಟ್ಟಿಲ್ಲ ನೀನು ಮುಗಳಾಗ ದಮ್ಮಿಲ್ಲ ಮಕ್ಕಳ ಹಡಿಯುವಂತದು ಹಾಗಾಗಿ ಈ ಈ ವಿಷಯ ಕುರಿತು ಮನುಸ್ಮೃತಿ ಮನುಸ್ಮೃತಿಯಲ್ಲಿ ಮನುಸ್ಮೃತಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಹೆಣ್ಮಕ್ಕಳಿಗೋಸ್ಕರ ಯತ್ರ ನಾರಾಯಸ್ತೃ ಪೂಜೆಂಥ ರಮಂತ್ರಮಂತೈ ತತ್ರ ದೇವತಾಂ ಎಂಬ ವ್ಯಾಖ್ಯದ ಕನ್ನಡ ಅನುವಾದ ಏನಿದೆ ಅಂದ್ರೆ ಎಲ್ಲ ಮಹಿಳೆಯರನ್ನು ಗೌರವಿಸಲಾಗುತ್ತದೆ ಅಲ್ಲಿ ದೈವ ದೈವ ತತ್ವ ಅರಳುತ್ತದೆ ಮಗನೇ ನಿನಗೆ ನಿನ್ನ ಮನಸ್ಥಿತಿ ನಿನ್ನ ಪ್ರವೃತ್ತಿ ಏನಿದೆ ಅಂತಂದ್ರೆ ನೀನು ಆ ಬ್ರಹ್ಮಾಂಡ ಬಲಾತ್ಕಾರಿ ಪ್ರಜ್ವಲ್ ರೇವಣ್ಣ ನೀನು ಅವನು ಅದೇ ಒಂದೇ ಕ್ಯಾಟಗರಿದವರು ಹಾಗಾಗಿ ಇದು ನೋಡಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ತೋರಿಸ್ತೀನಿ ಪ್ರಜ್ವಲ್ ರೇವಣ್ಣದ ಜಜ್ಮೆಂಟ್ನಲ್ಲಿ ಆನರಬಲ್ ಸ್ಪೆಷಲ್ ಕೋರ್ಟ್ ಫಸ್ಟ್ ಹೆಡ್ಲೈನ್ಸ್ನಲ್ಲೇ ನ್ಯಾಯಾಂಗ ಇಲಾಖೆಯ ನ್ಯಾಯಾಧೀಶರು ಮನುಸ್ಮೃತಿದ ಇದೇ ಶ್ಲೋಕವನ್ನು ಜಜ್ಮೆಂಟ್ ಪಾರ್ಟ್ ಮಾಡಿ ಕನ್ವಿಕ್ಷನ್ ಮಾಡಿದ್ದಾರೆ ಇದರ ಅರ್ಥ ಯಾವ ಪೇನ್ ಆ ನ್ಯಾಯಾಧೀಶ ಅರ್ಥಿಸ್ಕೊಂಡಿರಬಹುದು ಒಂದ್ ಹೆಣ್ಮಕ್ಳ ಮೇಲೆ ಆದ ಅನ್ಯಾಯ ಒಂದು ಹೆಣ್ಮಕ್ಕಳ ಮೇಲೆ ಆದ ದೌರ್ಜನ್ಯಗೆ ಎಷ್ಟ ಪೇನ್ ನಿಂದ ಆ ನ್ಯಾಯಾಧೀಶರು ಬರ್ದಿದ್ದಾರೆ ಅಂತಂದ್ರ ಯತ್ರ ನಾರಾಯಸ್ತರು ಪೂಜೆಯಂತೆ ರಾಮನಂತೆ ತತ್ರ ದೇವತರ ಯಥಾರೀತು ನ ಪೂಜೆಯಂತೆ ಸರ್ವಸ್ತ್ರ ಕ್ರಿಯಾ ವಿಚ್ ಮೀನ್ಸ್ ದಟ್ ಹೂವೆನ್ ವೆನೆರ್ ವೆರೆವರ್ ಉಮೆನ್ ಆರ್ ದ ಡಿವೈನಿಟಿ ರಿಸೈಡ್ಸ್ ಡಿವೈನಿಟಿ ರಿಸೈಡ್ಸ್ ಅಂದ್ರೆ ಏನು ಹರಾಮ್ ಕೋರ್ಸ್ ಸುಳೆ ನನ್ನ ಮಗನೇ ಡಿವೈನ್ಟಿ ಅಂದ್ರೆ ಏನು ಅದಕ್ಕೆ ಅರ್ಥ ಇದೆಯೇ ನೀನು ರಾಕ್ಷಸಿದೆಯೇ ನಾವು ರಾಮ್ ಭಕ್ತರದೀವಿ ನೀವು ರಾವಣ ಭಕ್ತದಿ ಇದೇ ಡಿವೈನ್ಟಿ ಈ ದೇಶದ ಸಂಸ್ಕೃತಿ ಸಭ್ಯತಾ ಏನಿದೆ ಅಂತಂದ್ರೆ ಗಂಗಾ ಜಮುನಿ ತಹಜೀಬ್ ಏನಿದೆ ಅಂದ್ರೆ ಮಕ್ಕಳಿಗೆ ನಾವು ಗೌರವ ಕೊಡಬೇಕು ಹೀಗಾಗೇನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರು ಪ್ರಮಾಣ ವಚನ ಸ್ವೀಕರಿಸುವ ವೇಳೆಯಲ್ಲಿ ಗಾಂಧಿ ಚೌಕ್ ನಲ್ಲಿ ಅಮಾಯಕ ಹೆಣ್ಮಕ್ಳದ ಮೇಲೆ ಅತ್ಯಾಚಾರ ಎಸಗೋ ಪ್ರಯತ್ನ ಮಾಡಿ ಅವರು ಗುಪ್ತಾಂಗಕ್ಕೆ ಟಚ್ ಮಾಡಿ ಅಸಭ್ಯವಾಗಿ ವರ್ತಿಸಿ ನಿನ್ನ ಮೇಲೆ ಇಪ್ಪತ್ತೊಂದು ಕೇಸ್ ಪ್ರಕರಣ ದಾಖಲಾಗಿದ್ದು ಸುಳ್ಳ ಖರೇನ ನಿನ್ನ ಪ್ರವರ್ತಿನೇ ಹೆಣ್ಣು ಹೆಣ್ಮಕ್ಳ ಜೊತೆಗೆ ಅಸಭ್ಯ ವರ್ತಿಸುವುದಿದೆ ಮತ್ತೆ ನಿನ್ನ ಕೈಲಿ ಆಗುದೂ ಏನೂ ಇಲ್ಲ ಮುಕ್ಳ್ಯಾಗ ದನು ಇಲ್ಲ ನಿಂದ ಗಂಡಸ್ತನೂ ಇಲ್ಲ ನಿನ್ಗ ಗಾಂಧಿ ಚೌಕ್ನಾಗ ಆ ವೇಳೆಯಲ್ಲಿ ಇಪ್ಪತ್ತೊಂದು ಪ್ರಕರಣ ದಾಖಲಾಗಿದ್ದು ತ್ರೀ ಫಿಫ್ಟಿ ತ್ರೀ ತ್ರೀ ಫಿಫ್ಟಿ ಫೋರ್ ಅಟೆಂಪ್ಟ್ ರೇಪ್ ನೀನೆ ರಾಜಾರೋಷವಾಗಿ ಎಷ್ಟೋ ಭಾಷಣದಲ್ಲಿ ಹೇಳಿದಿ ನನ್ನ ಮ್ಯಾಗ ಇಟ್ಟಾಗ ಆ ವೇಳೆಯಲ್ಲಿ ಬೆಂಗಳೂರು ಕೋರ್ಟ್ ನಲ್ಲಿ ಯಾಕೆ ಮುಸಲ್ಮಾನ ಫಿರ್ಯಾದ ಹೆಣ್ಮಗಳದ ಕೈ ಕಾಲು ಹಿಡಿದು ಅಪ್ಸತ್ ಆಗಿ ಹೋಸ್ಟೈಲ್ ಮಾಡ್ಕೊಂಡು ಕೇಸ್ ಆಕ್ವಿಟಲ್ ಮಾಡ್ಕೊಂಡು ಯೋ ಮಗನೇ ಕಾಂಟೆಸ್ಟ್ ಮಾಡ್ಬೇಕಾಗಿದ್ದು ನಿನ್ ಮುಕ್ಳ್ಯಾಗ ಅಟ್ಟೆ ದಮಿತ್ ಅಂತಂದ್ರ ಮೆರಿಟ್ ಮ್ಯಾಗ ಅಲ್ಲೇ ಕಾಂಪ್ರಮೈಸ್ ಆಗಿದೆ ಮುಸುಳ ಜೊತೆಗೆ ಇಲ್ಲೇ ಮುಸ್ಲಿಮ್ ಹೆಣ್ಮಕ್ಳದಾಗ ಓಟ ಪಡ್ಕೊಂಡು ಮೇರ್ ಮಾಡ್ಕೊಂಡಿದಿ ನಾ ಕಾರ್ಪೊರೇಷನ್ ವಿಷಯಕ್ಕೆ ನಾನು ಹೋಗುದಿಲ್ಲ ನನ್ನ ನೇರ ವಿಷಯ ಒಂದೇ ಒಂದಿದೆ ನಿನ್ನಗ ಏನಾದ್ರೂ ದಮ್ಮ ತಾಕತ್ತಿದ್ರ ರಾಜಕಾರಣ ಮಾಡು ನಮ್ದು ಏನು ಅಭ್ಯಂತರ ಇಲ್ಲ ಹೆಣ್ಮಕ್ಳ ವಿಷಯಕ್ಕೆ ಬಂದ್ರ ಹೆಣ್ಮಕ್ಳು ನಿಮ್ ಮನ್ಯಾಗನು ಅಷ್ಟೇ ನಮ್ಮ ಮನ್ಯಾಗನು ಅಷ್ಟೇ ದಲಿತರ ಮನ್ಯಾಗನು ಅಷ್ಟೇ ಮೇಲ್ಜಾತಿಯವ್ರ ಮನ್ಯಾಗನು ಅಷ್ಟೇ ಬಿಜಾಪುರ್ನಾಗ ಇನ್ನೂ ಐದಾರು ಗೌಡ್ರದಾರೋ ಹುಸುಳಿ ಮಗನೇ ಯಾವ ಒಬ್ಬ ಗೌಡ್ನು ಯಾವ ಒಬ್ಬ ಪಾಟೀಲ್ ಈ ತರ ನಿನ್ನಂತ ಚಿಲ್ರೆ ಮಾತಾಡುದು ಯಾರಿಗೂ ಗೊತ್ತಿಲ್ಲ ಅವರು ಸಕ್ಷಮ ರಾಜಕಾರಣ ಮಾಡ್ತಾರೆ ಯಾವದೇ ಪಕ್ಷದವ್ರು ಇರ್ಲಿ ಯಾವದೇ ಪಾರ್ಟಿ ಅವ್ರ ಇರ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಬೀಳ್ತಾ ಇದಾರೆ ಗೆಲ್ತಾ ಇದ್ದಾರೆ ನಿನ್ನಂತ ಗಾಂಡು ಸುಳಿ ಮಗನೇ ಹೆಣ್ಮಕ್ಳದ ಸೀರಿ ಹಿಂದೆ ನಿಂತು ರಾಜಕಾರಣ ಮಾಡುದು ಪ್ರವೃತ್ತಿ ಯಾವ ಗೌಡಿಗೂ ಇಲ್ಲ ಗೌಡ್ರು ಕೆಲ್ಸ ಅಂತಂದ್ರ ಮಗನೇ ನಿನಗ ಪಾಠ ಹೇಳ್ತೀನಿ ಕೇಳು ಗೌಡ್ರ ಅಂದ್ರೆ ಏನಂದ್ರ ಆ ಊರಿನ ಗೌಡ ಅಂತಂದ್ರೆ ಊರಿನ ನಾಲ್ಕು ಸೀಮೆಗೆ ರಕ್ಷಣೆ ಮಾಡುವಂತ ವ್ಯಕ್ತಿಗೆ ಗೌಡ ಅಂತಾರ ತೊಡೆ ತಟ್ಟಿ ಗಣಸರ್ ಕೂಡ ಗುದ್ದಾಟ ಮಾಡುದಕ್ಕೆ ಗೌಡ್ ಅಂತಾರ ಹೆಂಗ್ಸರ್ ಸೀರೆ ಕೈ ಹಾಕುದು ಹೆಂಗರ ಗುಪ್ತಾಂಗ ಹಿಡಿಯುವುದು ಗೌಡ್ಕಿ ಅಲ್ಲ ಅದಕ್ಕೆ ಪರಾಮಗೊಂಡ ಅಭ್ಯರ್ಥಿ ಬಬ್ಲೇಶ್ವರದ ವಿಜು ಗೌಡ ಹೇಳುದು ನಿಜ ನೂರಕ್ ನೂರ ಹುಸುಳೆ ಮಗನೇ ನೀನು ಯತ್ನಾಳ್ ಊರಿನ ಧರಂ ಕಡ್ಲಿಯದಿ ಅಂತ ಹೇಳಿ ಮಗನೇ ನಿನಗ ನಾಕು ಎಕರೆ ಜಮೀನ್ ಇತ್ತು ಬರೀ ನಿಮ್ಮ ಅಪ್ಪ ಎಲ್ಲಿಂದ ಕಡ್ಲಿ ತಿಂತಿ ತಿನ್ನಿಸ್ತಿದ್ದ ಸರ್ಸಿಯಲ್ಲಿ ಹೋಗುದು ಜಾತ್ರೆ ಮಂದಿಗೆ ನಿಮ್ಮದೇ ಮನಿ ನಡೆಸುದು ಹಳೆ ಟ್ರಕ್ ತಗೊಂಡ್ ಸುಳಿ ಮಗನೇ ನೀನ್ ಬಿಜಾಪುರ್ ಬಂದವನು ಆ ಮಂದಿಗೆ ಪಾಠ ಕಲಿಸ್ತೀವಿ ಮಗನೇ ದೋ ನಂಬರ್ ಆಸ್ತಿ ಗಳಿಸಿ ಏನೇನು ಮಾಡಿದಿ ಏನೇನಿಲ್ಲ ನಿನ್ ಚೇಲೆ ಯಾರ ಜೊತೆ ಅಟ್ಯಾಚ್ ಅದ ನಿಮ್ ಮನ್ಯಾಗೆ ಅದನ್ನ ನೀವು ವಿಚಾರ ಮಾಡ್ಕೋ ಮೊದಲ್ ಯಾಕೆ ಹೊರಗಾಕಿ ನಿನ್ ಚೇಲೆ ಇತ್ತಲ್ಲ ಒಬ್ಬ ಉಂಗಿ ರಾಜಾಗ ಯಾಕ್ ಬಿಟ್ಟಿ ಈಗ ಒಳಗಿಂದ ಕಿಚನ್ ರೂಮ್ ದ ಬೆಡ್ರೂಮ್ ಹಾಲ್ದ ಮೇಜರ್ಮೆಂಟ್ ತಗೊಂಡಿದ್ದಕ್ಕೆ ಬಿಟ್ಟು ಬಿಡಿಸಿ ಇಲ್ಲ ಅದನ್ನ ಸಾರ್ವಜನಿಕ ಮಾಡಲ್ಲ ನೀನು ಮುಕ್ಳ್ಯಾಗ ದಮ್ ಇತ್ತಂದ್ರ ಆ ನಿನ್ ಜೊತೆಗಿದ್ದು ಪುಂಗಿ ರಾಜ ನೀಗ ಹೊತ್ ತಗೊಂಡ್ರೆ ಪುಂಗಿ ಬಾರಸ್ತಿದಲ್ಲ ಆ ಎಲ್ಯ ಕಲ್ಯಾ ಟಲ್ಯ ಪಲ್ಯ ಎಲ್ಲದ್ರ ಎಲ್ಲಾರ ಎಲ್ಲಾರ ಮನೆ ಒಳಗೆ ಯಾಕೆ ಕರ್ಕೊಳಕತ್ತಿಲ್ಲಪ್ಪ ನೀನು ಇವೆಲ್ಲ ನಾವು ಹೇಳ್ಬೇಕಾ ಮಾಧ್ಯಮದ ಮುಖಾಂತರ ಹೇಳ್ಬೇಕಾ ನಮ್ಗೈನ್ ನೋವು ಆಗ್ತಾ ಇದೆ ಆ ಪಾಪ ನಿನ್ನ ಮನೆಯಾಗ ಆ ನಿನ್ನ ಮದ್ವೆ ಆದ ಹೆಣ್ಮಕ್ಳಿಗೆ ನಾವು ನಮ್ಮ ಅಕ್ಕ ತಂಗಿ ಸಹೋದರಿ ಅಂತ ನಮ್ಮ ತಾಯಿ ಸಮಾನ ನೋಡ್ತೀವಿ ಆದ್ರೆ ಆ ತಾಯಿಗೂ ನಾನು ಈ ಮಾಧ್ಯಮದ ಮುಖಾಂತರ ಕ್ಷಮೆ ಕೇಳ್ತೀನಿ ಇಂತ ನೀ ಸುಳಿ ಮಗನಿಗೆ ಮದ್ವೆ ಆದಿಯವ ನೀನು ನಾವು ನಿನ್ನ ತಮ್ಮಾರೆ ತಿಳ್ಕೋ ಅಣ್ಣಾರೆ ತಿಳ್ಕೊ ನಾನ್ ನಿಮ್ಮ ಮರ್ಯಾದೆ ಹಾಳು ಮಾಡಬಾರ್ದು ಅಂತ ನಮ್ದು ಇದೆ ಆದ್ರೆ ಅನಿವಾರ್ಯ ಐತೆ ಅನಿವಾರ್ಯ ಇದೆ ನಮ್ಮ ಹೆಣ್ಮಕ್ಳದ ರಕ್ಷಣೆಗಾಗಿ ಇತ್ತೀಚೆಗೆ ಇನ್ನ ಎರಡು ದಿವ್ಸ ಆಗಿಲ್ಲ ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿ ರಾಷ್ಟ್ರ ರಾಷ್ಟ್ರದಲ್ಲಿ ರಾಖಿ ಅಂತ ರಕ್ಷಾ ಬಂಧನ ಅಂತ ಪವಿತ್ರ ಹಬ್ಬ ನಾವು ಆಚರಿಸಿದೀವಿ ಅಲ್ಲಿ ಎಲ್ಲ ನಮ್ಮ ಸಹೋದರ ಸಹೋದರಿಯ ನಮ್ಮ ಎಲ್ಲ ಸಹೋದರಿಯರು ಹಿಂದೂ ಸಹೋದರಿಯರು ಆಗಲಿ ಮುಸ್ಲಿಂ ಸಹೋದರಿ ಆಗಲಿ ತಮ್ಮ ತಮ್ಮ ಅಣ್ಣ ತಮ್ಮಂದಿಯರಿಗೆ ಕೈಗೆ ರಾಖಿ ಕಟ್ಟಿ ಅವರಿಂದ ರಕ್ಷಣೆದ ಹಾರೈಕೆ ಬಯಸ್ಕೊಂಡಿದ್ದಾರೆ ನಾವು ನಮ್ಮ ಓಣಿಯಲ್ಲಿ ನಮ್ಮ ಹಿಂದೂ ಸಿಸ್ಟರ್ಸ್ಗಳಿಗೆ ರಾಖಿ ಕಟ್ಕೊಂಡು ಅವರಿಗೆ ನಾವು ರಕ್ಷಣೆ ಕೊಡ್ತೀವಿ ನಿಮ್ಮ ಪ್ರೊಟೆಕ್ಷನ್ ಕೊಡ್ತೀವಿ ನಿಮಗ ಯಾವುದೇ ಕಷ್ಟ ಕಾಲದೊಳಗ ನಾವು ನಿಮ್ಗಿಂತ ಮೊದಲ್ ನಾವು ಭಾಗಿಯಾಗಿ ನಿಮ್ಗ ಎಲ್ಲಾ ತರದ್ದು ನಾವು ರಕ್ಷಣೆ ಕೊಡ್ತೀವಿ ಅಂತ ಹೇಳಿ ನಾವು ಅವ್ರಿಗೆ ಆ ಬೇ ದೇವರಿಗೆ ಬೇಡ್ಕೊಂಡು ಅವ್ರಿಗೆ ನಾವು ಭರವಸೆ ಕೊಟ್ಟಿವಿ ಸುಳೆ ಮಗನೆ ನಿನ್ಗ ಯಾರು ರೀ ಕಟ್ಟಿಲ್ ಕಾಣ ಆ ಹೆಣ್ಮಕ್ಳಿಗೆ ನಾವ್ ಏನ್ ಉತ್ತರ ಕೊಡ್ಬೇಕು ದನ ಕಾಯಂ ಸುಳಿಮಗನೆ ನಿನಗೆ ಒಂದೇ ಮಾತು ಹೇಳ್ತೀನಿ ಅಂತ ಪವಿತ್ರ ರಕ್ಷಾ ಬಂಧನದ ದಿವಸಗಳಲ್ಲಿ ಒಬ್ಬ ಮುಸಲ್ಮಾನ್ ಹೆಣ್ಮಕ್ಳಿಗೆ ನೀನು ಐದು ಲಕ್ಷ ರೂಪಾಯಿ ಕೊಡ್ತೀನಿ ಮದುವೆ ಮಾಡಿಸ್ಕೊಂಡು ಓಡಿಸ್ಕೊಂಡು ಮದುವೆ ಮಾಡಿಸ್ಕೊಂಡು ಹೋಗ್ರಿ ಅಂತ ಹೇಳ್ತೀಯ ನಿನಗ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಹಾಗಾಗಿ ಈ ಮಾಧ್ಯಮದ ಮುಖಾಂತರ ನಾನು ಜಿಲ್ಲಾ ಆಡಳಿತಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ ಕೆಲವು ಬಕೀಟ್ ನನ್ನ ನಮ್ಮ ಸಮಾಜದ ಕೆಲವು ಬಕೀಟ್ ಹಿಡಿಯು ರಾಜಕಾರಣಿಗಳು ನಿಮ್ಗೆ ಏನಾದರೂ ತಪ್ಪು ತಿಳುವಳಿಕೆ ನೀಡ್ತಿರ್ಬೇಕು ಪ್ರತಿ ಒಂದು ಮುಸಲ್ಮಾನ ಯುವಕರು ಪ್ರತಿ ಒಬ್ಬ ಮುಸಲ್ಮಾನ ಮನೆಯಲ್ಲಿ ರಕ್ತ ಕುದಿತಾ ಇದೆ ಇವೆಲ್ಲ ಹರಾಮ್ಕೋರ್ ಸುಳಿಮಗಂದ ಚಿನ್ನರೆ ಮಾತುಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಆಡಳಿತ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಮ್ಮಿಡಿಯೇಟ್ ಕೂಡಲೇ ಕಾಗ್ನಿಜನ್ಸ್ ತಗೊಂಡು ಇವನ ಬಾಯಿಗೆ ಹತೋಟಿ ಒಳಗೆ ಇಡಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ ಅಂದ್ರ ಸರ್ಕಾರನು ಇರಲ್ಲ ಮಂತ್ರಿಗನು ಇರ ಕೊಡುದಿಲ್ಲ ಊರಾಗ ಏನ್ ಹಾಕೋದ್ ಆಗಲಿ ನಾವು ಸಿದ್ಧ್ರಾಗ್ಬಿಟ್ಟಿವಿ ಎಲ್ಲಾ ಮುಸಲ್ಮಾನ್ ಸಮಾಜದ ಪರವಾಗಿ ಹೇಳ್ತಾ ಇದ್ದೀನಿ ಯಾವ ಕೆಲವೊಂದು ಬಕೀಟ ಇಡ್ಕೊಂಡು ಬಾಗಲ ಬಡಿಯವ್ರಿಗೆ ನೀವು ಮಾತ್ ಕೇಳಿ ಏ ಎಲ್ಲ ಒಕೇತಿ ಎಲ್ಲಾ ಒಕೇತಿ ಅಂತ ತಿಳ್ಕೊತಾ ಇದ್ದಿದಂತಂದ್ರ ದಯಮಾಡಿ ಸಚಿವರೇ ನಿಮ್ಮ ಮೇಲೆ ನಮ್ಮ ಬಹಳ ಗೌರವ ನಂಬಿಕೆ ಇದೆ ಪ್ರಾಫೆಟ್ ಮೊಹಮ್ಮದ್ ಸಲ್ಲಾಹ್ ಸಲ್ಲಮ್ಮದನ್ನು ಅವೇಳನಕಾರಿ ಮಾತನಾಡಿದ್ದ ಅವಾಗನು ಬೃಹತ್ ಪ್ರತಿಭಟನಾ ಮಾಡಿದೀವಿ ಜಿಲ್ಲಾಡಳಿತ ಇವತ್ತಿನವರಿಗೆ ಯಾವುದೂ ಕ್ರಮ ತಗೊಂಡಿಲ್ಲ ಒಂದೊಂದ ಬರೆಯ ಗಂಡತಿ ಜಗಳ ಕೇಸ್ ಇದ್ದಾಗ ಇದೇ ಪೊಲೀಸ್ ವರಿಷ್ಠಾಧಿಕಾರಿ ಪೊಲೀಸ್ ಇಲಾಖೆಯವರು ರೌಡಿ ಶೀಟ್ ತಗದಾರ ತಡಿಪಾರ್ ಮಾಡಿದ್ದು ನಮ್ಮಲ್ಲಿ ಉದಾಹರಣೆ ಇದೆ ಹಾಗಾಗಿ ಇವನ್ನ ಈ ಹುಚ್ಚುಳಿ ಮಗನಿಗೆ ಇಮಿಡಿಯೇಟ್ ಆಕ್ಷನ್ ತಗೊಂಡು ತಡಿ ಫಾರ್ ಎಕ್ಸ್ಟ್ರಮೆಂಟ್ ಪ್ರೊಸೀಡಿಂಗ್ಸ್ ನೀವು ಜರುಗಲಿಲ್ಲ ಅಂತಂದ್ರೆ ನಾಳೆ ಮುಂಬರು ದಿನಗಳಲ್ಲಿ ಜಿಲ್ಲೆ ಆದಂತ ಎಂಟು ಮತಕ್ಷೇತ್ರದಲ್ಲಿ ಇಡೀ ಮುಸ್ಲಿಂ ಸಮಾಜ್ ದಲಿತರು ಒಬಿಸಿಗೆ